ಏನು ಮಾಡೋದಪ್ಪ, ಇಟ್ಟೊಂಥರ ಬೇಜಾರೈತೈತೆ. ನಮ್ಮ ಭಾಗ್ಯ ಹತ್ರ ಹೆಂಗಾನ ಮಾಡಿ ಒಂದು 100 200 ಈಸ್ಕೊಂಡು ಹೋಗಿ ಒಂದು ಸ್ವಲ್ಪ ಹಾಕೊಂಡ್ರೇನೆ, ಇಲ್ಲ ಆಗಕ್ಕಿಲ್ಲ. ಏನು ಮಾಡೋದು? ಕೇಳಿದ್ರೆ ಬೈತಾಳೆ. ಎಲ್ಲ ನನ್ನ ಡಬ್ಬಿಗಳಲ್ಲಿ ಏನಾನ ಇಟ್ಟಿರ್ತಾಳ, ಹೋಗಿ ನೋಡ್ತೀನಿ ಇರು. ಯಪ್ಪ, ಬೇಡ ಬೇಡ ಬೇಡ, ಆ ತಪ್ಪು ಮಾತ್ರ ಮಾಡೋದು ಬೇಡ. ಇನ್ನು ಅವಳು ಏನಾರ ನೋಡಿದ್ರೆ ನನ್ನ ಜನ್ಮ ಜಾಲಾಡ್ತಾಳೆ. ಬೇಡ ಬೇಡ. ಏನು ಮಾಡೋಣ ಈಗ? ಹಾಂ, ಒಂದು 100 200 ಹಣ ಸಿಕ್ಕಿದ್ರೆ ಈಗ ಹೊಂಟು ಬಿಡೋದೆ. ಇದ್ದಿದ್ದೆಲ್ಲ ಖರ್ಚಾಯ್ತು.
ಎಲ್ಲೊಂಟೋಯ್ತಪ್ಪ ಅಯ್ಯಪ್ಪ, ಈಗ ಈಚೆ ಬಂದ. ತರ್ಸ್ಕೊಳ್ಳೋಣ ಏನಾರ ಅಂಗಡಿಲಿ ಅಂದರೆ. ವಾ, ಸದ್ಯಕ್ಕೆ ಇಲ್ಲೇ ಕೂತದಿರು. ಮನೆಗೆ ಹೊಸಿ ಏನಾರ ತರ್ಸ್ಕೋಬೇಕು ರೇಸನ್ನ. ಹೋಗಿ ತಾಂಬ ಅಂತೀನಿ. ನಂಗೂ ಓಡಾಡ್ ಓಡಾಡ್ ಕಾಲು ಬಿದ್ದು ಹೋಯ್ತವೆ. ಹೋಗಿ ತಂದ್ಕೊಳ್ಳಿ, ಏನಾಗಕ್ಕಿಲ್ಲ. ಒಂದಿನ ಇದ್ರೆ 9 ದಿನ ಕುಡ್ದು ಮನಿಕಂತಾನೆ. ಹ್ಞೂ, ಇಲ್ಲೇ ಕೂತೈತಿರು. ಹಂಗಾರೆ ಒಳಗಡೆ ಹೋಗಿ ದುಡ್ಡು ತಂದು ಕೊಡ್ತೀನಿ. ಇರು, ಹೇಳ್ಬಿಡ್ತೀನಿ ನನ್ನ ಮಾತ. ಎಲ್ಲನ ತಲೆಕೆಟ್ಟ ಮೇಲೆ ಆ ಕಡೆ ಈ ಕಡೆ ಎದ್ದೆ ಅಪ್ಪ ಹೋಯ್ತಾನೆ. ಏನ್ ಮಾಡ್ತಿದ್ಯಾ? ಯಾಕೆ ಹಿಂಗೆ ಕೂತಿದ್ಯಾ ಸುಮ್ಮನೆ?
ಗೇ ಬಾಗಿ, ನಾನು ಸುಮ್ ಕುತ್ಕೊಂಡ್ರು ಕಷ್ಟ, ಎದ್ದು ಹೋದ್ರೂ ಕಷ್ಟ, ಮನೆಗಿಲ್ಲ ಅಂದ್ರೂ ಕಷ್ಟ, ಮನೆಗೆ ಬಂದ್ರೂ ಕಷ್ಟ. ಯಾನೇ ಈಗ ನಿಂಗೆ ಏನಾಗ್ಬೇಕೆ? ಏನ ಬೇಜಾರು? ಸುಮ್ ಕೂತ್ಕೊಂಡಿದ್ರೆ ಒಂದ್ ಗಳಿಗೆ ಇಲ್ಲೂ ಬಂದ್ಬಿಡ್ತಾಳೆ ವಡ ವಡ ಅನ್ಕೊಂಡು.
ಆಗಾಡ ಆಗಾಡ, ನಾನು ಏನಂದೆ ಈಗ ಅಂತ ಹೇಳಿ ನೀನು ಮೈ ಮೇಲೆ ಹಿಂಗೆ ಬೀಳ್ತೀಯಲ್ಲ, ಯಾಕೆ ಹಿಂಗೆ ಕೂತಿದ್ಯಾ ಬಂದು ಅಂತ ಕೇಳಿದೆ. ಅದಕ್ಕೆ ಯಾಕೆ ಹಿಂಗೆ ಅಂತೀಯ? ಹೊಸಿ ಹೋಗಿ ಅಂಗಡಿ ತಕ್ಕೋಗಿ ಏನಾರ ರೇಷನ್ ತಂದ್ಕೊಡ್ ಬಾ ಎದ್ದಿ.
ಏನ್ ಬೇಕೋ ಹೋಗಿ ನೀನೇ ತಕೊಂಬಾ. ಈಗ ಒಂದ್ ಗಳಿಗೆ ಕೂತ್ಕೊಂಡಿದ್ರು ಆಗ್ಲೂ ಕಳಿಸ್ತೀಯಲ್ಲ ನನ್ನ. ಏನಾಗಕ್ಕಿಲ್ಲ, ಹೋಗು ಓಡಾಡ್ಕೊಂಡು ಅದ್ ಏನ್ ಬೇಕೋ ತಗೊಂಬಾ ನಿನ್ಗೆ.
ನೋಡ್ದ ಗಂಡ್ಸ್ ನೀನು, ನಾನು ಆಗ್ಲೇ ಸಾಕಾಗಿ ಓಡಾಡಿ ಎಲ್ಲ ಮನೆ ಬದುಕು ಮಾಡಿ ಸಾಕಾಗಿದ್ದೀನಿ. ಹೋಗಿ ಅಂಗಡಿಗೆ ಹೋಗಿ ತಗೋಬಾ ಏನಾರ ಅಂದ್ರೂ ಹಿಂಗೆ ಆಡ್ತೀಯಲ್ಲ ನೀನು. ಏನ್ ನೀನು ಮಾಡೋದು ಮನೆಗೆ? ಇರು, ಹೋಗಿ ದುಡ್ಡು ತಗೋಬತ್ತೀನಿ. ಹೋಗಿ ರೇಷನ್ ಗೀಸನ್ ಏನಾರ ತಗೊಂಬಂದು ಕೊಟ್ಟು ಆಮೇಲಿಂದ ಎಲ್ಲನ ಹೋಗು.
ಆ ದುಡ್ಡ ಲಡ್ಡು ಬಂದ್ ಬಾಯಿಗೆ ಬಿದ್ದಂಗಾಯ್ತು. ಏನ್ ಮಾಡ್ಲಿ ಅಂತ ತಲೆ ಕೆಟ್ಟು ಹೋಗ್ಬಿಟ್ಟಿತ್ತು. ಈಗ ಫಸ್ಟು ಒಂದೆರಡು ಪೆಗ್ ಹಾಕೊಂಡು ಹೋದ್ರಯ್ಯ ರೇಷನ್ ತರಕ್ಕೆ ಆಮೇಲೆ, ಇಲ್ದಿದ್ರೆ ಆಗಕ್ಕಿಲ್ಲ ನನಗೆ. ಬಂತು ಬಂತು.
ತಾ ಇಡಿ ದುಡ್ಡ. ಹೋಗ್ಬಿಟ್ಟು ರೇಷನ್ ಅಂಗಡಿ ಹತ್ರ ಸೆಟ್ರಿಗೆಲ್ಲ ಹೇಳಿದ್ದೀನಿ ಏನೇನು ಬೇಕು ಅಂತ ಎಲ್ಲ ಚೀಟಿನಾಗೆ. ಚೀಟಿನಾಗೆ ಬರ್ಕೊಟ್ಟು ಬಂದಿದ್ದೆ, ಹೊತ್ಕೊ ಬರೋಕ್ಕಾಗಲ್ಲ, ನಮ್ಮ ಮನೆಯವ್ರನ್ನ ಕಳಿಸ್ತೀನಿ ಅಂತ ಹೇಳಿ ಬಂದಿದ್ದೀನಿ. ತಗೊಂಡೋಗಿ ಎಲ್ಲ ಹೊತ್ಕೊಂಡು ತಂದಾಕು. ಯಾನಾರ ದುಡ್ಡು ತಗೊಂಡು ನೀನು ಆ ಬಾರ್ ಕಡಿಕೆ ಆ ಕಡಿಕೆ ಹೋಗ್ಬೇಕಲ್ಲ, ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ನೋಡು. ಹೇಳಿದ್ದೀನಿ ದೇವ್ರಾಣಿ, ನೀನು ಯಾರನ ಕುಡ್ಕೊಂಡು ಬಂದ್ರೆ ಇವತ್ತು ಮಾತ್ರ ಊಟ ಇಲ್ಲ, ಒಳಗೆ ಸೇರ್ಸೋದು ಇಲ್ಲ.
ಏ ಏನಿಲ್ಲ ತಾಬರೆ, ಏನು ಇವಳಯ್ಯ ಕಂಡಿರೋದು. ಏನು ಒತ್ತೊಂಟ್ರೆ ಕುಡ್ಕ್ ಕುಡ್ಕ್ ನನ್ನ ಮಗನೇನೆ ನಾನು ಹಿಂಗೆ ಕುಡ್ದು ತೂರಾಡಕ್ಕೆ ತಾಂಬರೆ. ಓಹೋ. ಹ್ಞೂ ತತ, ನಡಿ ನಡಿ ಹೊಳಿಕೆ ತಾಂಬತ್ತೀನಿ. ಓ, ಇನ್ನು ಅವ್ರು ಬಂದ್ರು ಇವ್ರು ಬಂದ್ರು ಅಂತ ಬಾಗ್ಲಿನಾಗೆ ಹಟ್ಟಿನಾಗ ನಿಂತ್ಕೊಂಡು ನಿಮ್ಮ ಹೆಂಗಸ್ರು ಪಂಚಾಯ್ತಿ ನಿಲ್ಸಿ. ಹೋಗು ಹೊಳಿಕೆ, ತಗೋಬತ್ತೀನಿ.
ಹ್ಞೂ ತಕ, ಹೋಗಿ ಜಲ್ದಿ ಬರ್ಬೇಕು.
ಹ್ಞೂ, ಆಯ್ತು ನಡಿ. ಓಹೋ, ಈಗ ಜೀವಕ್ಕೋಸಿ ಸಮಾಧಾನ ಆಯಿತು. ಹೋಗಿ ಫಸ್ಟು ಒಂದೆರಡು ಪೆಗ್ ಹಾಕಿ ಬಂದ್ಬಿಡ್ಬೇಕು ನೋಡು, ಮನ್ಸು ರಂಗೇರ್ಬಿಡುತ್ತೆ. ಕುಡಿಯೋದೇ ನನ್ನ ಬಿಸ್ನೆಸ್. ಆಹಾ, ಇಂದು ಆನಂದನ ತಾಳಲಾರೆ. ಏನಪ್ಪ ಈ ಥರ ಹಾಡುಗಳೆಲ್ಲ ಗ್ಯಾಪ್ನಕ್ಕೆ ಬರ್ತವೆ ಒಂದೇ ಸತಿ. ಫಸ್ಟ್ ಹೊಂಟೈತಿ ನೀರು.
ಹಳೆ ಕಾಳು ಸಕ್ರೆ ಬರ್ತಾವನೆ, ಫಸ್ಟ್ ಈ ಕಡೆಗೆ ತಿರ್ಕೊಂಡು ಹೋಗ್ಬಿಡ್ಬೇಕು.
ಎಲ್ಲ ಎಲ್ಲ ಮಿಲ್ಟ್ರಿ ಮಾದೇವ, ನಾನು ನೋಡಿ ಚಕ್ ಅಂತ ತಿರ್ಕೊಂಡು ಹೋಯ್ತೀಯಲ್ಲ, ಐತೆ ಇರ್ಲ ನಿಂಗೆ. ಏ ಮಾದೇವ, ತಿರುಗ್ಲಾ, ಯಾಕ್ಲಾ ಬತ್ತಿದ ನಂಗೆ ಓದ್ತಿದ್ದಿ?
ಅಯ್ಯೋ ಇವನಬ್ಬ ಕಣಪ್ಪ, ಈ ಕಳಸೇಕ್ರಿ ಕೈ ಸಿಕ್ಕಾಕೊಂಡ್ರೆ ನನ್ನ ಜೇಬ್ ಖಾಲಿ ಆಗೋದಂತೂ ಗ್ಯಾರಂಟಿ. ಹೆಂಗಾರ ಮಾಡಿ ತಪ್ಪಿಸ್ಕೊಂಡ್ಬೇಕು ಅಂದರೆ ಕೊನೆಗೂ ಕರೆದೇ ಬಿಟ್ಟ. ಸೇಕ್ರಿ, ಏ ಅಂಥದ್ದು ಇಲ್ಲ ಕಣೋ, ಏನೋ ಮರ್ತು ಬಂದಂಗಾಯ್ತು, ಏನೋ ತಾಂಬರನಂತ ಗ್ಯಾಪಿಸ್ಕೊಂಡು ಹೋಯ್ತಿದ್ದೆ. ನಾನು ಮಕ್ವ ನೋಡಲಿಲ್ಲ ಸರಿಯಾಗಿ ನಿಂದ. ನೀನು ಕರೆದ ಮೇಲೆ ನೋಡ್ತೀನಿ ನೀನು. ಏನ್ ಸೇಕ್ರಿ, ಏನೋ ಭಾರಿ ಫುಲ್ ಖುಷಿಯಾಗಿ ಹೋಯ್ತಾ ಇದೀಯಾ? ಎಲ್ಲಿ ಹೊಂಟಿ? ಏನ್ ನೀನು ಒಬ್ಬನೇ ಹೋಯ್ತೀಯಾ, ನನ್ನ ಕರ್ಕೊಂಡು ಹೋಯ್ತೀಯಾ?
ಅಯ್ಯೋ, ನನ್ಕಿಂತ ಗೊತ್ತಿಟ್ಟು ನನ್ನ ಮಗಪ್ಪ. ನಾನು ನಿನ್ನನ್ನು ಕರ್ಕೊಂಡು ಹೋಯ್ತೀನಿ ಯಾವಾಗನ ಅನ್ಕೊಂಡ್ರೆ ನೀನು ನೋಡೋದು ನಾನು ಕೇಳ್ತೀಯಲ್ಲ.
ಏ ಹಿಂಗೆ ಕೇಳದ್ನಪ್ಪ, ಹೋಗು ಆಯಿತು, ನಾನೆಲ್ಲ ಹೊಂಟಿದ್ದೀನಿ, ಹೋಗಂಗಾರೆ.
ಹ್ಞೂ ಸರಿ ಆಯ್ತು ಇರು, ನಾನು ಏನ್ರು ರೇಷನ್ ಥರ ಕೇಳೋಳೆ, ಅವಳಿಗೆ ಏನೋ ರೇಷನ್ ಕೊಡ್ಸ್ಬಿಡ್ಕಂತೆ, ರೇಷನ್ ಕೊಡ್ಸ್ಬಿಟ್ಟು ಬರ್ತೀನಿ. ಸಂಜೆ ಕಡೆಗೆ ಬಾ, ಸಂಜೆ ಕಡೆಗೆ ಹೋಗೋಣ.
ಹ್ಞೂ ಆಯ್ತು, ಹೋಗು ಹೋಗು, ಬರ್ತೀನಿ.
ಯಪ್ಪ, ಹೆಂಗೋ ಕೊಡಿಸ್ತೀವನ್ನ, ನನಗೇ ಸಾಕಾಗಕ್ಕಿಲ್ಲ, ಇನ್ನು ಇವನ್ ಕರ್ಕೊಂಡೋಗಿ ಏನು ಮಾಡಲಿ? ಹೆಂಗೋ ಕಳಿಸ್ತೆ ಸಂಜೆಗೆ ಬಾ ಅಂತ. ಫಸ್ಟ್ ನಾವು ರಂಗಾಗಬೇಕು, ನಾವು ರಂಗಾಗ ಆಮೇಲೆ ಮಿಕ್ಕಿದ್ರೆ.
ಸದ್ಯ ಹೆಂಗೋ ಹೋದ, ಕಳಿಸ್ದೆ. ಇನ್ನು ನನಗೆ ಸಾಕಾಗ್ತಿಲ್ಲ, ಇನ್ನು ಇವನ್ನ ಕರ್ಕೊಂಡೋಗಿ ಯೋನ್ ಮಾಡೋಣ ನಾನು? ಬಿಡು, ಏನಕ್ಕಿಂತ ಕರ್ಕೊಂಡು ಹೋದ್ರೆ ಆತದೆ. ನಾನೇ ನಮ್ಮವ್ವ ಪಾಪ ಇವೆಲ್ಲ ಮಡಿಕೊಂಡಿತ್ತು, ಅದನ್ನೇ ದೇವ್ಕೊಂಡು ಹೋಯ್ತಾ ಇದ್ದೀನಿ. ಇನ್ನು ನಮ್ಮವ್ವ ಮನೆಗೆ ಹೋದ್ರೆ ಯೋನೇನಂತಾಳೋ, ಯೋನ್ ಇಟ್ಟಾಡ್ಸ್ ಹೊಡಿತಾಳೋ.
ರಂಗು ರಂಗೇನಹಳ್ಳಿ ರಂಗು ಬಾರೆ. ನಾನು ಈ ಕಡೆ ದಾರಿಯಿಂದ ಹೋಯ್ತೀನಿ.